ಸೌಬಲರಾಜ ಶಕುನಿ, ಶಕುನಿ, ನಿನ್ನ ಶತ ಸಹೋದರರನ್ನು ಕರುಣೆಯಿಲ್ಲದೆ ಕೊಂದ ಆ ದುರ್ಯೋಧನನ ವಂಶವನ್ನು ನಿರ್ವಂಶ ಮಾಡುವುದಾಗಿ ಪ್ರತಿಜ್ಞೆ ಮಾಡಿದೆಯಲ್ಲವೇ? ಏನಾಯಿತು ಆ ನಿನ್ನ ಶಪಥವನ? ಏನಾಯಿತು ಆ ಪ್ರತಿಜ್ಞೆ? ಏಕೆ ಶಕುನಿ ಸುಮ್ಮನಿರುವೆ? ಏಕೆ ಹೇಳು, ಏನಾಯಿತು ಆ ನಿನ್ನ ಶಪಥ?
ಏನೀ ಶೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನೇ ಹಲ್ಲಗಳೆಯುತ್ತಿರುವ ಹದಮ ಮರುಳುಗಳೇ ಸಂತು! ಏಕೀ ಕುಹಕ ಕಂಟಕದ ಕರ್ಕಶ ಕೇಕೆ? ಏನೀ ಪ್ರಣಯಾಗ್ನಿ ಜ್ವಾಲೆ? ಆ ಪ್ರಣಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರ್ತಾಂಡ ಚಂಡ ಮಾರುತದ ಪ್ರಳಯ ತಾಂಡವ. ಅಖಂಡ ಭರತ ಖಂಡದ, ಅಖಂಡ ಭರತ ಖಂಡದ ಕುಹಕ ಕುಕ್ಷೀಣತೆಯ ನಿಪುಣ, ವಾತ್ಸಲ್ಯದ ಮಹಾಪ್ರವೀಣ ಈ ಶೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಆದರೂ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ, ಆದರೂ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ. ಸುಯೋಧನ, ಸುಯೋಧನ, ಅಂದು ನೀನು ನಮಗೆ ಮಾಡಿದ್ದ ಮಹಾಕೃತ್ಯವನ್ನು ನೆನೆಸಿಕೊಂಡರೆ ನನ್ನ ದೇಹದಲ್ಲಿ ದ್ವೇಷವೆಂಬ ಜ್ವಾಲೆಯು ದಗ ಧಗನೆ ಉರಿಯುತ್ತಿರುವುದು. ದಗದಗನೆದ್ದಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ. ದಗದಗನೆದ್ದಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ. ಅರಳಿದ ದಾಹ ಎಲ್ಲೆಲ್ಲೂ ಉಳಿಯುವುದೆಲ್ಲಿ ಕುರುವಂಶ. ಅರಳಿದ ದಾಹ ಎಲ್ಲೆಲ್ಲೂ ಉಳಿಯುವುದಲ್ಲಿ ಕುರುವಂಶ. ದಗದಗ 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 ನೆದ್ದಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆಯಲ್ಲಿ ಇಟ್ಟನು ಸುಯೋಧನ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆಯಲ್ಲಿ ಅಣ್ಣ ತಮ್ಮಂದಿರು ನೂರ್ವರು ನಾವು ನಾವು ನಾವು. ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗೀತು ಸೆರೆಮನೆ ಸಾವು. ದಗದಗ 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 ನೆಂದಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ನೂರ್ವರಲ್ಲೊಬ್ಬ ಉಳಿದಿಹನೀಗ ತೀರಿಸಲ ಸಾಲವ ಬೇಗ. ನೂರ್ವರಲ್ಲೊಬ್ಬ ಉಳಿದಿಹನೀಗ ತೀರಿಸಲ ಅನುಜರ ಸಾಲವ ಎಮ್ಮರವಾಗುವುದನ್ನಯ ಸೇಡು ಸೇಡು ಸೇಡು. ಎಮ್ಮರವಾಗುವುದನ್ನಯ ಸೇಡು ಸ್ಮಶಾನವೆನಿಪುದು ಕೌರವನಾಡು. ಎಮ್ಮರವಾಗುವುದನ್ನಯ ಸೇಡು ಸ್ಮಶಾನವೆನಿಪುದು ಕೌರವನಾಡು. ದಗದಗ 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 ದಗದಗನೆಂದಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದಗದಗನೆಂದಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದಗದಗ ದಗದಗ ದಗದಗ. ದುರ್ವಿಧಿಯ ಅಟ್ಟಾಸದಿಂದ ಮೆರೆಯುತ್ತಿರುವ, ದುರ್ವಿಧಿಯ ಅಟ್ಟಾಸದಿಂದ ಮೆರೆಯುತ್ತಿರುವ ದುರ್ಜಾತ ದುರ್ನೀತ ದುರ್ಯೋಧನನೇ ಕೇಳು. ನಿರಪರಾಧಿಗಳು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರು ಆದ ನನ್ನನ್ನು, ನನ್ನ 99 ಮಂದಿ ಸಹೋದರನು ಆ ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿಟ್ಟು ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರಗಳ ಕಟು ಶಿಕ್ಷೆಯನ್ನು ನೆನೆಸಿಕೊಂಡರೆ ಅಬ್ಬಾ, ನನ್ನ ಕಾಲುಗಳು ನಡುಗುತ್ತಿರುವವು, ಶರೀರವು ಕಂಪಿಸುತ್ತಿರುವುದು, ಗುಂಡಿಗೆಯು ಓದುತ್ತಿರುವುದು. ಸುಯೋಧನ, ಅಂದು ನೀನು ನನಗೆ ಒಂದು ಇಡೀ ಅನ್ನ, ಒಂದು ಒಳಲೆ ನೀರನ್ನು ಕೊಡು. ಆದರೆ ನೀನು ನೀಡುತ್ತಿದ್ದ ಆ ಇಡೀ ಅನ್ನ ಒಂದು ಒಳಲೆ ನೀರಿನಿಂದ ನಮ್ಮಗಳ ಹಸುವು ನೀಗುತ್ತಿರಲಿ. ಆಗ ನನ್ನ ಸಹೋದರರೆಲ್ಲರೂ ಒಟ್ಟಾಗಿ ಸೇರಿ ನಿರ್ಧರಿಸಿ ನೀನು ನೀಡುತ್ತಿದ್ದ ಆ ಇಡೀ ಅನ್ನ ಒಂದು ಒಳಲೆ ನೀರನ್ನು ನನ್ನೊಬ್ಬನಿಗೆ ಉಣಬಡಿಸಿ ತಾವೆಲ್ಲರೂ ಉಪವಾಸದಿಂದ ಒಬ್ಬೊಬ್ಬರಾಗಿಯೇ ಮೃತರಾದರು. ಸುಯೋಧನ, ಸತ್ತರು. ಅವರ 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 ಮೃತದೇಹದ ಸ್ಥಿರ ಶಿವುದೇ ದೃಷ್ಟಿ.
ನನ್ನ ಸ್ಮೃತಿ ಪಟಲದಿಂದಳಿಯದೇ ಉಳಿದು ಒಡವಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೃಶವಾಗಿರುವ ಸುಯೋಧನ, ಕೃಶವಾಗಿರುವ ನನ್ನೀ ಶರೀರವನ್ನು ಅಣು ಅಣುವಾಗಿ ತುಂಡರಿಸಿದರು, ಛಿದ್ರ ಛಿದ್ರವಾಗಿ ಕತ್ತರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ಮೈಗೆ ಮೈ ಎಂಬ ಮಾತ್ಸರದ ವಾಂಛಗಳ ಹೊರತಾಗಿ ಮತ್ತೇನು ಉಳಿದಿಲ್ಲವೋ ದುಷ್ಟ. ದಳಗಳು ದಳಗಳು ದಳಗಳು. ದುರ್ಯೋಧನ, ಪಾಂಡವರ ಸರ್ವ ಸಂಪತ್ತನ್ನು ಸೂರೆಗೊಂಡ ದಾಳಗಳು, ದ್ರೌಪದಿಯ ವಸ್ತ್ರಾಪಹರಣಕ್ಕೆ ಪ್ರೇರೇಪಿಸಿದ್ದ ದಾಳಗಳು, ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿಂದ ಸೈರೇಂದ್ರಿಯು ಬಿರುಮುಡಿಯನ್ನು ಕಟ್ಟುವುದಕ್ಕೂ ಈ ದಾಳಗಳೇ ಕಾರಣ. ಸುಯೋಧನ, ಕೀಚಕನನ್ನು ಒದೆದಯ್ಯಲು ಈ ದಾಳಗಳೇ ಕಾರಣ. ಮುಂದಿನ ಕಾಳಗದಲ್ಲಿ ಸುಯೋಧನ, ಮುಂದಿನ ಕಾಳಗದಲ್ಲಿ ಭೀಮನ ಗದಾದಂಡದಿಂದ ನೀನು ತಡೆಯನ್ನು ಮುರಿದುಕೊಂಡು ವಿಲವಿಲನ ಒದ್ದಾಡಿ ಪ್ರಾಣ ಬಿಡುವುದು ಈ ದಾಳಗಳಿಂದಲೇ. ಇಂಥವುಗಳನ್ನು ಬರೀ ದಾಳಗಳೆಂದು ತಿಳಿದೆಯಾ ಮರುಳೆ? ಇಲ್ಲ, ಕೇಳು ಸುಯೋಧನ, ಕೇಳು. ದಾಳಗಳೆಲ್ಲವೋ ಮರುಳೆ, ಇವುಗಳು ದಾಳಗಳೆಲ್ಲವೋ, ದಾಳಗಳೆಲ್ಲವೋ ಮರುಳೆ, ಇವುಗಳು ದಾಳಗಳೆಲ್ಲವೋ. ಜನ್ಮದಾತನನ್ನೊಳಗೊಂಡ ಎನ್ನೆದುದರ ದೇಹದ ಮೂಳೆಗಳು, ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು, ಅನುಜರ ದೇಹದ ಮೂಳೆಗಳು, ಮೂಳೆಗಳು ದಾಳಗಳೆಲ್ಲವೋ ಮರುಳೆ, ಇವುಗಳು ದಾಳಗಳೆಲ್ಲವೋ. ಸುಯೋಧನ, ನನ್ನ ತಂದೆ ತಮ್ಮಂದಿರ ಗೋಳು ಪಾಪೆ, ಮುಂದೆ ನಿನ್ನ ಕುರು ವಂಶವೇ ಹಾಳು. ನನ್ನ ತಂದೆ ತಮ್ಮಂದಿರ ಗೋಳು, ಮುಂದೆ ನಿನ್ನ ಕುರು ವಂಶವೇ ಕಾಳ ಸರ್ಪವನ್ನು ತುಳಿದೆಚ್ಚರಿಸಿದ ಕೂಳ ಕೌರವನ ಕೇಳು, ಕಾಳ ಸರ್ಪವನ್ನು ತುಳಿದೆಚ್ಚರಿಸಿದ ಕೂಳ ಕೌರವನ ಕೇಳು. ನಾಡೇಳೋದಿಯ ಘೋರ ಕಾಳಗದಿ ಕೌರವರ ಹೆಗಲ ಸಾಲು ಸಾಲು. ಸುಯೋಧನ, ನಾಳೆ ನಡೆಯಲಿಹ ಘೋರ ಕಾಳಗದಿ ಕೌರವರೆದೆಗಳ ತಾಲೂಕ ಸರ್ಪ ಕಿರೀಟವ ಧರಿಸಿ ದರ್ಪದಿ ಮೆರೆಯುವ ದುರುಳನ ಕೇಳು. ಸರ್ಪ ಕಿರೀಟವ ಧರಿಸಿ ದರ್ಪದಿ ಮೆರೆಯುವ ದುರುಳನ ಕೇಳು. ಗದಾ ಯುದ್ಧವನ್ನೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ, ಗದಾ ಯುದ್ಧವನ್ನೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದಿ ನಿನ್ನ ತೊಡೆಯನ್ನು ಮುರಿಸಿ. ಸುಯೋಧನ, ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದಿ ನಿನ್ನ ತೊಡೆಯನ್ನು ಮುರಿಸಿ, ಮರ್ಮಾಂಗದಿ ನಿನ್ನ ತೊಡೆಯನ್ನು ಮುರಿಸಿ. ದಾಳಗಳೆಲ್ಲವೂ ಮರುಳೇ ಇವುಗಳು ದಾಳಗಳೆಲ್ಲವೋ, ದಾಳಗಳೆಲ್ಲವೂ ಮರುಳೇ ಇವುಗಳು ದಾಳಗಳೆಲ್ಲವೋ. ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು, ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು, ಅನುಜರ ದೇಹದ ಮೂಳೆಗಳು, ಮೂಳೆಗಳು ದಾಳಗಳೆಲ್ಲವೂ ಮರುಳೇ ಇವುಗಳು ದಾಳಗಳೆಲ್ಲವೋ, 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 ದಾಳಗಳೆಲ್ಲವೋ. ಗದಾ ಯುದ್ಧವನ್ನೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ, ಗದಾ ಯುದ್ಧವನ್ನೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದಿ ತೊಡೆಯನ್ನು ಮುರಿಸಿ, ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದಿ ನಿನ್ನ ತೊಡೆಯನ್ನು ಮುರಿಸಿ, ಮರ್ಮಾಂಗದಿ ನಿನ್ನ ತೊಡೆಯನ್ನು ಮುರಿಸಿ. ದಾಳಗಳೆಲ್ಲವ ಮರುಳೇ ಇವುಗಳು ದಾಳಗಳೆಲ್ಲವೋ, ದಾಳಗಳೆಲ್ಲವ ಮರುಳೇ ಇವುಗಳು ದಾಳಗಳೆಲ್ಲವೋ. ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು, ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು, ಅನುಜರ ದೇಹದ ಮೂಳೆಗಳು, ಮೂಳೆಗಳು ದಾಳಗಳೆಲ್ಲವ ಮರುಳೇ ಇವುಗಳು ದಾಳಗಳೆಲ್ಲವೋ, ದಾಳಗಳೆಲ್ಲವೋ, ಓ ನನ್ನ ವಂಶಕ್ಷಯಕ್ಕೆ ಕಾರಣನಾದ, ಓ ನನ್ನ ವಂಶಕ್ಷಯಕ್ಕೆ ಕಾರಣನಾದ ದುರ್ಯೋಧನನೇ ಕೇಳು. ನಾನು ಸಹ ನನ್ನ 99 ಮಂದಿ ಸಹೋದರರನ್ನೊಳಗೊಂಡು ಸಕಲ ಸಾಮಂತ ರಾಜರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಮಹಾರಾಜನಾಗಿ ಮೆರೆಯಬೇಕಾಗಿತ್ತು. ಆದರೆ ನನ್ನೆಲ್ಲ ಆಸೆ ಆಕಾಂಕ್ಷೆಗಳು ಗಾಳಿ ಗೋಪುರಗಳಾದವು. ಸುಯೋಧನ, ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಕತ್ತರಿಸಬೇಕು. ಮೋಸಗಾರನನ್ನು ಸುಯೋಧನ, ಮೋಸಗಾರನನ್ನು ಮೋಸತನದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಣ್ಣುಡಿಯಂತೆ ನಾನು ನಿನ್ನೊಡನೆ ಸೇರಿ ನಿನ್ನನ್ನು ಅಡಿಗಡಿಗೆ ಅಡ್ಡಗಟ್ಟಿ ಅಡ್ಡದಾರಿಯಲ್ಲಿಯೇ ನಿಲ್ಲಿಸಿದನು. ಸುಯೋಧನ, ಹಸ್ತಿನಾವತಿಯ ರಕ್ತದ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸದೆ ಹೋದರೆ ಈ ಸರ್ಪಾಕಾರದ ಶಕುನಿಗೆ ಎಲ್ಲಿಯ ಶಾಂತಿ, ಎಲ್ಲಿಯ ವಿಶ್ರಾಂತಿ?
ಅಣ್ಣ ಅಣ್ಣ
ಅಳಬೇಡಿರಿ, ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರನೇ, ಅಳಬೇಡಿರಿ.
ಅಣ್ಣ.
ದುರ್ಯೋಧನ 99 ಮಂದಿ ಸಹೋದರರನ್ನು ಚಿನ್ನ ರುಂಡಗಳಿಂದ ನರಕದಲ್ಲಿ ನಿರಾಜನ ಮಾಡಿಸಲು. ಸುಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಯಿಂದ ನಿನಗಾಗುವ ಹಿಂಸೆಯು ಅತಿ ಅತಿ ಭಯಾನಕ ನಿಮಿಸುವುದು. ತಾಯಿಯ ಕಣ್ಣೀರಿನಿಂದ ತಾಯ್ದು ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ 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 ಒಂದು ನಿಟ್ಟುಸಿರನ್ನು ಬಿಡುವವರಿಲ್ಲದೆ ನರಕದ ಮಾರ್ಗವನ್ನು ಇಳಿಸು. ಪಾಪಿ ನರ,
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ
ಶಕುನಿ!
ನಿನಗೆ ಶತ್ರುಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲೇ.
ಹಾಗೆ ಮಾವ, ನಾನು ಮಾಡಿದ್ದು ಯುಕ್ತವೇ?
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಇಲ್ಲಿಗೆ ಬಂದು ದೂತನ ಇದರ ಸಮಾಚಾರ ತಂದನಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನು ಅಸಹಾಯ ಶೂರನು. ತನ್ನೆರಡು ತೋಳುಗಳಿಂದ ಆ ಸಮಸ್ತ ಪಾಂಡವರ ಸೈನ್ಯವನ್ನೇ ಎದುರಿಸಬಲ್ಲೆನು. ಆದರೆ ಈ ಜ್ಞಾತಿ ಹಿಂಸೆ, ಸುಯಿತ್ಕಲಹ ಇದು ಉಚಿತವೇ ಮಾವ? ಅಂದು ನಾನು ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅವ ನಿನ್ನ ಅಭಿಮಾನದಿಂದ ನಾನವನ ಮಾತನ್ನು ನಿರಾಕರಿಸಿದೆನು.
ಸುಯೋಧನ, ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತು ಪರಿಗ್ರಹವಲ್ಲ ಸುಯೋಧನ.
ಅಗ್ರಜ!
ಸಹೋದರ,
ಅಣ್ಣ,
ಸಹೋದರ,
ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಗೈದೋ ಕಾರ್ಯ ಗೈದೋ ಕಾರ್ಯ ಐದೋ ಕಾರ್ಯವೋ ಅಣ್ಣ.
ಸಹೋದರ,
ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಗೈದೋ ಕಾರ್ಯ ಗೈದೋ ಕಾರ್ಯ ಐದೋ ಕಾರ್ಯವೋ ಗಜ ಇದರ ಮನೆಯೋ ಅದಮನು ತಿಂಡಿಯೋ, ಇದರ ಮನೆಯೋ ಅದಮನು ತಿಂಡಿಯೋ ಬಿಡದೆ ಪುಂಜಿಸುತ್ತ ಅಣ್ಣ, ಬಿಡದೆ ಪುಂಜಿಸುತ್ತ ಮುದದಿ ದರ್ಪಣಂತೆ ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಐದೋ ಕಾರ್ಯ ಗೈದೋ ಕಾರ್ಯ ಐದೋ ಕಾರ್ಯವೋ ಕೃಷ್ಣ ಗೈದ ಪರಿಯ ಎಲ್ಲವನ್ನು ನೋಡಿ,
ಅವ
ಕೃಷ್ಣ ಗೈದ ಪರಿಯ ಎಲ್ಲವನ್ನು ನೋಡಿ ನಿಲ್ಲದೆ ಮನ ನಿಲ್ಲದೆ ಮನವು ತನ್ನ ನೀಡು ತನ್ನ ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಗೈದ ಕಾರ್ಯ ಗೈದ ಗೈದ ಕಾರ್ಯವೋ ಅಗ್ರಜ ಕೃಷ್ಣನ ಹಸ್ತಿನಾವತಿಗೆ ಬಂದಿರುವಂತೆ ನಾಳಿನ ಪ್ರಾರ್ಥ ಕಾಲದಲ್ಲಿ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತಣ್ಣ, ಶಾಂತಿ ಸಂಧಾನ ನಡೆಸುವಂತೆ.
ಸಹೋದರ, ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗುತ್ತಮ್ಮ, ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು, ಹೋಗುತ್ತಮ್ಮ.
ಅಣ್ಣ, ಆ ದರ್ಪಿತ ಗೋಪಾಲಕನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ ಅಣ್ಣ. ಆಗಲೇ ರಾಜ್ಯಪ್ರಸಾದವನ್ನು ದಾಟಿ ಆ ಮನೆಯನ್ನು ಆಶ್ರಯಿಸಿರುವಂತೆ ಎಷ್ಟೊಂದು ಅವಹೇಳನ ಅಣ್ಣ, ಎಷ್ಟೊಂದು ಅವಹೇಳನ.
ಇದು ಅವಹೇಳನವಲ್ಲ ನನ್ನ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಪರಾಧೀನನು. ವಿದುರನಂತಹ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ, ಹೊರಡು ತಮ್ಮ, ಸಿದ್ಧನಾಗುವ ಸತ್ಕಾರಕ್ಕೆ.
ಸತ್ಕಾರವಂತೆ ಸತ್ಕಾರ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ
ಮಾವ
ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮುರಾರಿ ಕೃಷ್ಣನ ಕೊತ್ತಿ ಮಜ ಮೂಲವು ತಿಳಿಯುವುದು ಅಸದೊಳಬ. ಮುರಾರಿ ಕೃಷ್ಣನ ಕೊತ್ತಿ ಮಜ ಮೂಲವು ತಿಳಿಯುವುದು ಅಸದೊಳಬ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಸಹೋದರ,
ನಲ್ಲೆಯರ ಆ ಗೊಲ್ಲನ ಮರ್ಮ ಅರಿಯದೆ ಈ ಪರಿ ದುಡುಕುವೆಯ. ನಲ್ಲೆಯರ ಆ ಗೊಲ್ಲನ ಮರ್ಮ ಅರಿಯದೆ ಈ ಪರಿ ದುಡುಕುವೆಯ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ. ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿ ಹಿಂದೆ ಮಗೆ ಅಣ್ಣ.
ಸಹೋದರ,
ಗುರುಕುಲವೇ ವಿನಾಶವಾಗುವ ಕಾಲವು ಬಂದು ಹಿಂದೆ ಮಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ. ಸತ್ಕಾರವಂತೆ ಸತ್ಕಾರ ನನಗೊಪ್ಪದು ಒಪ್ಪದು ಒಪ್ಪದು.
ಸಹೋದರ, ಸಹೋದರ, ಸಹೋದರ. ಅಭಿಮಾನಶಾಲಿಯಾದ ನನ್ನ ಉದ್ದಟ ಸಹೋದರ, ನಿನ್ನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸರದು ಸಾಧ್ಯವೆನಿಸುವುದು. <laughs> ನೋಡಿದೆಯ ಮಾವ, ಮದಗಜಗಳೆಷ್ಟೇ ಇದ್ದರೂ ಈ ಸಿಂಹಕ್ಕೆ ಸಾಟಿಯಾಗಬೇಕೆ? ಈಗ ಏನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದನಲ್ಲ, ಆಗಿದ್ದರೆ ಈ ಕೌರವೇಶ್ವರ ವೈಭವಯುತವಾದ ಸಾರ್ವಭೌಮತನವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ದೋಪಡೆಯನ್ನು ಆಶ್ರಯಿಸುತ್ತಿದ್ದನೇಕೆ?
ತೃಣೀಕರಿಸಿ ನಿಜ ಮಾವ.
ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ, ಈ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ?
ಮಾವ, ಕೃಷ್ಣನ ಮೇಲೆ ನೀನು ಇಷ್ಟೊಂದು ದ್ವೇಷ ಬೇಕೆ?
ಸುಯೋಧನ, ಕೃಷ್ಣನು ಕ್ಷತ್ರಿಯ ಜಾತಿಯ ಕಲಂಕ ಸ್ವರೂಪನು. ಭಾರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಅವನನ್ನು ಅವತರಿಸಿರುವುದು. ಯಾರು ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನೆಂದು ಅವರನ್ನು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವರು.
ಪೂಜಿಸುವವರು ಅಸಂಭವ.
ನೇರಿ ಕಂಸ, ಜರಾಸಂಧ, ಶಿಶುಪಾಲ ಇವರೆಲ್ಲರೂ ನಿನಗೆ ಎಂತಹ ಮಿತ್ರರಾಗಿದ್ದರು.
ನಿಜ ಮಾವ, ನಿಜ.
ಕಾರಣವಿಲ್ಲದೆ ಅವರನ್ನು ಕೊಲ್ಲಿಸಿದನು. ಅರುಳು ಮರುಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ರಾಜ್ಯಲಕ್ಷ್ಮಿಯನ್ನು ತಾನೇ ವಶಪಡಿಸಿಕೊಂಡನು.
ನಿಜ ಮಾವ.
ಇಂಥವರಿಗೆ ಮನ್ನಣೆಯ ಸುಯೋಧನ.
ಮಾವ, ಹಾಗಾದರೂ ನನ್ನನ್ನು ದ್ವಾರಕೆಗೆ ಕಳಿಸಿದೆ. ಆ ನಂದ ಗೋಪಾಲನ ಮನೆ ಬಾಗಿಲಲ್ಲಿ ಈ ದುರ್ಯೋಧನನು ಸಹಾಯವನ್ನು ಬೇಡುವುದು ಉಚಿತವಾದ ಕಾರ್ಯವೇ ಮಾವ?
ಅದಕ್ಕೊಂದು ಉದ್ದೇಶ ಬಿತ್ತು ಸುಯೋಧನ.
ಏನದರ ಉದ್ದೇಶ ಮಾವ?
ಕಾಳ ಸರ್ಪದ ವಿಷದನ್ನು ಅಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಆಟವಾಡಬಹುದಲ್ಲ ಸಲುವೆ.
ಇತ್ತ ಬಳಿಕ
ಸುಯೋಧನ, ಕೃಷ್ಣನಿಗಿಂತ ಅವರ ವಿಜಯೋನ್ಮತ್ತ ಯಾದವ ಸೈನ್ಯವೂ ನಿನಗತೀ ಅವಶ್ಯಕವಾಗಿತ್ತು. ಒಂದು ವೇಳೆ ಕೃಷ್ಣನೇನಾದರೂ ನಿನ್ನ ಪಕ್ಷವನ್ನು ವಹಿಸಿದ್ದರೆ ನನಗೆ ನೀನು ಬೇಡ, ನಿನ್ನ ಸೈನ್ಯ ಒಂದೇ ಸಾಕು ಎಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು.
ವಹಿಸಿದರೆ
ಆದರೆ ಆ ಅರ್ಜುನ ನಿನ್ನನ್ನು ಆ ಸಂಕಷ್ಟದಿಂದ ಪಾರು ಮಾಡಿದರು ಸುಯೋಧನ.
ಮಾವ, ಆ ಪಾಂಡವರ ಮೇಲೆ ದ್ವೇಷದಿಂದ ಆ ಪಾಪ ಬಡ ಪಾಂಡವರನ್ನು ಹಿಂಸಿಸಬೇಕಾಗಿರುವುದಲ್ಲ.
ಆ ಪಾಪ, ಪುಣ್ಯ, ದಯೆ, ದಾಕ್ಷಿಣ್ಯ ಇವನ್ನೆಲ್ಲ ಎಲ್ಲಿ ಕಲಿತ ಸುಯೋಧನ? ಪಾಂಡವರನ್ನು ಕೃಷ್ಣ ಬಿಂದ ಬೇರೆ ಮಾಡಲಾಗದು ಸುಯೋಧನ.
ಏಕೆ ಮಾವ?
ಏಕೆಂದರೆ ಅವರೆಲ್ಲರೂ ಪಾಂಡವರ ಆಜ್ಞಾಧಾರಕರು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ.
ಕೊಟ್ಟಿದ್ದೆಯಾದರೆ ಅಸಂಭವ.
ಮತ್ತೀನೇ ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿನ ಹಕ್ಕು ಹೋಯಿತು. ಪುನಃ ಅದನ್ನು ಬಂದುವುದೆಂದರೇನು? ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ರಾಜ್ಯಲಕ್ಷ್ಮಿಯನ್ನು ಕೈ ಹಿಡಿಯಲಿ.
ಹಂಬಲಿಸುತ್ತಿದ್ದರೆ
ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ? ದೇಹಿ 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 ಎನ್ನುವುದೇಕೆ?
ಸರಿ ಸರಿ ಹಾಗೆ ಹೇಳಿದೆ ಸೌಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗುವುದಿಲ್ಲ.
ಅದಕ್ಕೊಂದು ನನ್ನದೊಂದು ಉಪಾಯವಿರುವುದು ಸುಯೋಧನ.
ಏನದು ಮಾವ ನಿನ್ನ ಉಪಾಯ?
ಅದನ್ನು ಯಥಾ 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 ಸಮಯ ವಿಜ್ಞಾಪಿಸಿಕೊಳ್ಳುವೆನು.
ಮಾವ,
ಸುಯೋಧನ,
ನಿನ್ನ ಸಲಹೆ ಹೊರತಾಗಿ ನಾನು ಏನೂ ಮಾಡುವುದಿಲ್ಲ ಮಾವ. ಮಾವ, ಆ ರಣಾಂಗಣದಲ್ಲಿ ಸಿಕ್ಕಿದ ಪಾಂಡವರನ್ನ ಸಿಗಿವೆಂಕ್ಷಣದಲ್ಲಿ ಪಾಂಡವರ ಅವ
ಸುಯೋಧನ, ಸುಯೋಧನ,
ಸಿಗಿವೆಂಕ್ಷಣದಲ್ಲಿ ಪಾಂಡವರ ಎಲ್ಲಿ ಹೋದರೇನು ಉಳಿಸನು ಕೌರವೇಂದ್ರನಾದ ಎನ್ನ ಕೆಣಕಿದ ಮದನ್ಮತ್ತ ದುರುಳ ದುಷ್ಟ ಧೂರ್ತರೆ ಸಿಗಿವೆಂ ಕ್ಷಣದಲ್ಲಿ ಪಾಂಡವರ. ಆ ದುರುಳ ಭೀಮನೊಡಲ ಸೀಳುತ್ತೆ, ಅವನ ಕರಳು ಬಗೆದು ರಕ್ತ ಕುಡಿಯುತ್ತೆ, ಈ ಗದೆಯ ಪಿಡಿದು ನನಗೆ ನುಗ್ಗುತ್ತ ಆ ಪಾರ್ಥನೆದಿರು ವ್ಯಕ್ತಿ. ಆ ದುರುಳ ಭೀಮನೊಡಲ ಸೀಳುತ್ತೆ, ಅವನ ಕಡೆಯ ಬಿಡಿದು ರಕ್ತ ಕುಡಿಯುತ್ತೆ, ಈ ಗದೆಯ ಪಿಡಿದು ರಣಕ್ಕೆ ನುಗ್ಗುತ್ತ ಆ ಪಾರ್ಥನೆದಿರು ವ್ಯಕ್ತಿ. ಎಲ್ಲವನ್ನು ಬಂದೆಳೆದು ಚಲಿದು ನಾಂ ಬೆಳೆದು ಒಲಿದು ಮುದದಿ ನಾಂ ಬರುವೆ. ಆ ಬಲದಿ ನಾಂ ಬೆರೆದು ಚಲದು ನಾಂ ಬೆರೆದು ವೈರಿ ಮುದದಿ ನಾಂ ಬರುವೆ. ಜಯಿಸುವೆ, ಗೆಲ್ಲುವೆ, ಕಲಿಸುವೆ, ಫಡ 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 ಸಿಗಿವೆಂ ಕ್ಷಣದಲ್ಲಿ ಪಾಂಡವರ. ಎಲ್ಲಿ ಹೋದರೇನು ಉಳಿಸರು ಕೌರವೇಂದ್ರನಾದ ಎನ್ನ ಕೆಣಕಿದ ಮದನ್ಮತ್ತ ದುರುಳ ದುಷ್ಟ ಧೂರ್ತರೆ ಸಿಗಿವೆಂ ಕ್ಷಣದಲ್ಲಿ ಪಾಂಡವರ. ನಾನೆಂದು ಬಲು ಮುದದ ಮೆರೆದು ನೆಲೆಸುತ್ತ ಕೌರವೇಶ್ವರಂ ಕೆಣಕಿ ಜರಿದು ನಲಿಯುತ್ತ ಈ ಭೂಮಿ ಆಳ ಬಯಸು ನಲಿಯುತ್ತ ದ್ವೇಷದಿ ಸಮರ ಸಾರಿ. ಆ ಎಂದು ಬಲು ಮುದದ ಮೆರೆದು ನೆಲೆಸುತ್ತ ಕೌರವೇಶ್ವರಂ ಕೆಣಕಿ ಜರಿದು ನಲಿಯುತ್ತ ಈ ಭೂಮಿ ಆಳ ಬಯಸುತ್ತ ನಲಿಯುತ್ತ ದ್ವೇಷದಿ ಸಮರವ ಸಾರಿ. ಕೃಷ್ಣನ ಒಲಮೆ ಇದೆ ಎಂಬ ಧೈರ್ಯದಲ್ಲಿ ರಾಜ್ಯದ ಆಸೆಯಲ್ಲಿ ಗೆಲ್ಲಿದ ಬೇಗುಂದಿರ. ಕೃಷ್ಣನ ಒಲಮೆ ಇದೆ ಎಂಬ ಧೈರ್ಯದಲ್ಲಿ ರಾಜ್ಯದ ಆಸೆಯಲ್ಲಿ ಗೆಲ್ಲಿದ ಬೇಗುಂದಿರ. ಜಯಿಸುವೆ, ಗೆಲ್ಲುವೆ, ಕಲಿಸುವೆ, ಫಡ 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 ಸಿಗವೆ ಕ್ಷಣದಲ್ಲಿ ಪಾಂಡವರ. ಎಲ್ಲಿ ಹೋದರೇನು ಉಳಿಸಲು ಕೌರವೇಂದ್ರನಾದ ಎನ್ನ ಕೆಣಕಿದ ಮದೊನ್ಮತ್ತ ದುರುಳ ದುಷ್ಟ ಧೂರ್ತರ ಸಿಗುವೆ.
ಹೋಗು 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 ಕುರುಕುಲದ ನರಕಲಿ, ನೀನಾಗುವೆ ರಣರಂಗದ ಬಲಿ. ಸುಯೋಧನ, ಶಕುನಿ ಎಂಬ ಮೂರಕ್ಷರದ ಅರ್ಥವೇನಾದರೂ ಬಲ್ಲೆಯ ಮೂಡ? ಶಾ ಎಂದರೆ ಶತ್ರುಗಳನ್ನು, ಕೂ ಎಂದರೆ ಕುತಂತ್ರದಿ, ನೀ ಎಂದರೆ ನಿರ್ನಾಮ. ಸುಯೋಧನ, ಶತ್ರುಗಳನ್ನು ಕುತಂತ್ರದಿ ಕೊಲ್ಲುವುದೇ ಈ ಶಕುನಿಯ ಎಂಬ ಹೆಸರಿನ ಅರ್ಥ. ಮುಂದೆ ಮುಂದೆ ಈ ನನ್ನ ಸೇಡೆಂಬ ಕಿಡಿಯಿಂದ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ಧೂಳೀಪಟ ಮಾಡದೆ ಹೋದರೆ ಏನು? ಸೇಡೆಂಬ ಕಿಡಿ ಇದೆ ಎನ್ನ ನುಡಿ ಈಡೇರಿಸದೆ ಬಿಡ ಚಲವ. ಸೇಡೆಂಬ ಕಿಡಿ ಇದೆ ಎನ್ನ ನುಡಿ ಈಡೇರಿಸದೆ ಬಿಡ ಚಲವ. ಆನಂದ ಗುರುವಂಶದ ಸುಯೋಧನ, ನಿನ್ನ ಕುರು ವಂಶದ ದಾನ ಏನಾದರೂ ಉಳಿಸದೆ ಬಿಡೆನಾ, ಏನಾದರೂ ಉಳಿಸದೆ ಬಿಡನಾ, ಸೇಡೆಂಬ ಕಿಡಿ ಇದೆ ಎನ್ನ ನುಡಿ ಈಡೇರಿಸದೆ ಬಿಡೆ ಚಲವ. ಪಾಪಿ ಅನುಜರ ಕೊಂದೆಯ ದ್ರೋಹಿ ಸುಯೋಧನ, ಪಾಪಿ ಅನುಜರ ಕೊಂದೆಯ ದ್ರೋಹಿ, ಅಂಧೆ ಶಕುನಿಯು ಶಪಥವ ಗೈದ, ಅಂಧೆ ಶಕುನಿಯು ಶಪಥವ ಗೈದ, ಧ್ವಂಸ ಮಾಡಿ ಕುಲ ನಾಶವ ಗೈವೆ, ಧ್ವಂಸ ಮಾಡಿ ಕುಲ ನಾಶವ ಗೈವೆ, ಮಡಿದ ಅನುಜರಿಗೆ ಶಾಂತಿಯ ಕೊಡುವೆ, ಮಡಿದ ಅನುಜರಿಗೆ ಶಾಂತಿಯ ಕೊಡುವೆ, ಸೇಡೆಂಬ ಕಿಡಿದೆ ಎನ್ನ ನುಡಿ ಈಡೇರಿಸದೆ ಬಿಡೆ ಚಲವ, ಬಿಡೆ ಚಲವ, ಬಿಡೆ ಚಲವ.